ಯುವಜನತೆಗೆ ಆ ಬೋರ್ಚ ಅದರ ಯುವಜನತೆ ಯುವಜನತೆ ಜನತೆಗೆ ಮುಟ್ಟನ ಒಂದು ಸಂದರ್ಭಗಳು ಐದು ತೆರೆದು ಬರ್ತನಾರ ಬಂಡ ನೂರಕ್ಕೆ ನೂರು ಐದು ನಾನು ವಾಪಾತ್ರ ಮನೆಯಲ್ಲಿ ಸತೀಶನ್ ಫಸ್ಟ್ ಸತೀಶನ್ ಪಟ್ಲ ಸತೀಶ್ ಶೆಟ್ಟಿ ಆ ಒಂದು ಯಕ್ಷಗಾನ ರಂಗ ಬೇತು ಬರ್ತೀರಿ. ಖಂಡಿತ ಈ ಒಂದು ವೇದಿಕೆಯಲ್ಲಿ ನಮ್ಮ ಕರ್ನಾಟಕದ ಗೊತ್ತ ಇಲ್ಲ ಒಂದು ಯಾರು ಬರೋದಿಲ್ಲ. ಯಕ್ಷಗಾನದ ಮಾಣಿಕ್ಯ ಆ ಪಟ್ಲ ಸತೀಶನ್ನೇ ಬಂಡ ಖಂಡಿತ ತಪ್ಪತ್ತು ನೂರಕ್ಕೆ ನೂರು. ಇನ್ನು ಯಕ್ಷಗಾನ ರಂಗ ಈ ದೇಶ ವಿದೇಶಗಳು ಈ ಪ್ರಚಾರ ಮಾಡ್ಕೊಂಡ ಈ ಕೊಲ್ಲ ಪ್ರದರ್ಶನ ಕೊಡ್ಕೊಂಡ ಮಾತ ಕೊಡ್ಲ ಈ ಯಕ್ಷಗಾನಗೂ ಈ ತೊಂಜಿ ಮಲ್ಲ ಗೌರವ ಕೊಂಡ ದುಂಬೆ ನಾವು ಬಂದ್ರೆ ಗಂಡುಗಡೆ ಯಕ್ಷಗಾನ ಆ ಗಂಡುಗಡೆ ಅನ್ನಲು ಪಂಡ ಅವ್ರು ನಮ್ಮ ಸತೀಶನ್ನೇ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮುಖಾಂತರ ತೋಯ್ಪಾಡು ಕೊಡ್ತೀರಿ ಪಂಡ ಈ ಸಂದರ್ಭ ಬಂದು. ಅವೇ ರೀತಿ ಸುಮಾರು ನೂರ ಇಪ್ಪತ್ತೈದು ತೀರಾ ಅಶಕ್ತ ಕಲಾವಿದರಿಗೆ ತಲಾ ಐವತ್ತು ಸಾವಿರ ಲೆಕ್ಕ ಆ ಒಂದು ಸಹಾಯ ಕೊಡ್ತೀರಿ. ಅಂಚನೆ ಅಪಘಾತ ವಿಮೆ ಯೋಜನೆ ಸುಮಾರು ಎರಡು ಸಾವಿರದ ನಾನೂರ ಐವತ್ತು ಕಲಾವಿದರಿಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಲೆಕ್ಕ ಆ ಒಂದು ಸಹಾಯ ಕೊಡ್ತೀರಿ. ಅವೇ ರೀತಿ ಜೀವಹಾನಿ ಕುಟುಂಬಗಳು ಹತ್ತು ಲಕ್ಷ ಪರಿಹಾರ ಫಂಡ್ ಕೊಡ್ತೀರಿ. ಅವತ್ತೇ ಆ ಯಕ್ಷಗಾನ ಕಲಾವಿದರ ಅರ್ಥಂದ್ರೆ ನಾಟಕ ರಂಗ ಅಂಚನೆ ದೈವ ನರ್ತಕರಿಗೆ ಸಮೇತ ಸದಸ್ಯನಾಗಿ ಆ ಯಕ್ಷಗಾನ ರಂಗ ಕೂತ್ರ ಮಾತ್ರ ಯಾರು ಆ ಅಂಚತ್ತು ಆ ವಾವ ಕಲಾವಿದರು ವಾವ್ ವಾವ್ ವಾವಂಜಿ ಆ ಫೀಲ್ಡ್ ಇರ್ಪಾಡು ವಾವಂಜಿ ಆ ವ್ಯವಸ್ಥೆ ಇರ್ಪಾಡು ಆ ವ್ಯಂಜನ ಇರ್ಪಾಡು ದೈವ ನರ್ತಕ ಆದ ರಂಗ ಕಲಾವಿದರ ಆದ ಯಕ್ಷಗಾನ ಆದ ಅಥವಾ ಸಿನಿಮೆ ಆದ ಕಲಾವಿದರ ಮಾತ್ರ ಅಗಲ ಕಷ್ಟ ಇಂಚ ಬಂದ ಆರೇ ಗೊತ್ತು ದಯಪಂಡ ನಿಗ್ಲೇಂದ್ರೆ ಬುಲೇನಾದಾರೆ ಆ ಯಕ್ಷಗಾನ ರಂಗ ಇಂಚ ಏತ್ ಕಷ್ಟ ಉಂಟು ಯಾ ತಾಯಿ ಪಾತ್ರ ಬಂದ ಬಂಡ ನಂಗೆ ಒಂದಿನ ನಿದ್ರೆ ಇಂಚ ಮೂರು ದಿನ ನಿದ್ರೆ ಎಂಗ್ಲಗಿನಿ ಸ್ವಲ್ಪ ಬರಬಹುದು ಇತ್ತೆ ಬಲಚರಿ ಆಗ್ತದೆ. ಆಡ ಪ್ರತಿ ದಿನ ಪದಿನಾರು ಗಂಟೆ ಯಕ್ಷಗಾನ ಮುಗಿದ ಎರಡು ಗಂಟೆ ಮೂರು ಗಂಟೆ ಇಲ್ಲ ಒಂದು ಜೊತೆ ಒಂದು ಕೂಡ ಆರು ಗಂಟೆ ಇಲ್ಲ ಹಾಕಿದ್ರೆ ಬೇರೆ ಬೇರೆ ಆ ಒಂದು ಪ್ರದೇಶಗಳು ಬೇರೆ ಬೇರೆ ಆದ ಕಾರ್ಯಕ್ರಮ ಕೊಟ್ಟು ಈ ಒಂದು ಮೇಳ ಈತ ನಡಪವರು. ಐನೊಟ್ಟಿಗೆ ಈ ಮೇಳ ನಡಪಾದ ಒಟ್ಟಿಗೆ ಮಲ್ಲ ಜವಾಬ್ದಾರಿ ಈತ ಮಲ್ಲ ಮೊತ್ತದ ಒಂದು ವ್ಯವಸ್ಥೆ ಆ ಪಾತ್ರ ಅದನ್ನ ಆ ಏನ್ ಅಶಕ್ತರಿಲ್ಲ ಆ ಒಂದು ಕಲಾವಿದರಿಲ್ಲ ಅಗಲೇ ಮಾತ್ರ ಈ ವ್ಯವಸ್ಥೆ ಒಂದು ಕೊರಗು ಮಾಡಿದಾಗ ಖಂಡಿತ ಅವರಿಗೆ ದೈವಿಕ ಶಕ್ತಿ ಇತ್ತಿನ ಮಾತಿನ ಸಾಧ್ಯ. ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಾಡೈತೆ ನನಾದಿ ಆ ಒಂದು ಯಕ್ಷರಂಗ ಉಳಿಪಾರೆ ಆರೆಗ ನಮ್ಮ ನಮ್ಮ ದುರ್ಗಾ ಪರಮೇಶ್ವರಿ ಮೂಲ ಮಾತ ದೈವ ದೈವ ದೇವರು ಆರೆಗ ಅನುಗ್ರಹ ಮಾಡ್ಕೊಳ್ಳಿ, ಶಕ್ತಿ ಕೊಡಿ, ಆಯುರ ಆರೋಗ್ಯ ಸಿರಿ ಸಂಪತ್ತು ಕೊಡಿ. ಈ ಸಂದರ್ಭ ಪ್ರಾರ್ಥನೆ ಮಾಡೋಟ್ಟಿಗೆ ಆದ್ರೆ ಇದು ಒಟ್ಟಿಗೆ ಯಕ್ಷಾಶ್ರಯ ಪರಮೇಶ್ವರ ಆ ಒಂದು ಆ ಅಡಿಗೆ ಸುಮಾರು ಮುಪ್ಪತ್ತೈದು ಇಲ್ಲಿ ಈತ ಹೊರತು ಅಶಕ್ತ ಆ ಒಂದು ಕಲಾವಿದರಿಗೆ ನಿರ್ಮಾಣ ಮಾಡಿ ಕೊಡ್ತೀರಿ. ಏರಿಗೆ ಅಗತ್ಯ ಉಂಟು ಅಗಲಿಗೆ ನಿರ್ಮಾಣ ಮಾಡಿ ಕೊಡ್ತೀರಿ. ಸುಮಾರು ಇರುವತ್ತೆರಡು ಇಲ್ಲಿ ಸುಮಾರು ಮುಗಿ ನಿರ್ಮಾಣ ಆ ಸಾಧಾರಣ ಆತದೆ ಅವರ ಒಂದು ಹಸ್ತಾಂತರದ ಒಂದು ವ್ಯವಸ್ಥೆ ಉಂಟು. ಅವತ್ತಂದ್ರೆ ಯಕ್ಷ ಶಿಕ್ಷಣ ಎಪ್ಪತ್ತ ಏಳು ಸರ್ಕಾರಿ ಶಾಲೆ ಸುಮಾರು ಒಂದೂವರೆ ಸಾವಿರ ವಿದ್ಯಾರ್ಥಿಗಳಿಗೆ ಮುಪ್ಪತ್ತ ಮೂಜಿ ಜನ ಯಕ್ಷ ಗುರುಗಳ ಮೂಲಕ ಉಚಿತ ಯಕ್ಷಗಾನ ತರಬೇತಿ ಕೊಡ್ತೀರಿ. ಅದೇ ರೀತಿ ಯಕ್ಷ ವಿದ್ಯಾರ್ಥಿ ಸಮ್ಮೇಳನ ಬಂದ ಸಾವಿರದ ಏಳುತ್ತ ಏಳು ವಿದ್ಯಾರ್ಥಿಗಳಿಗೆ ಒಂದೇ ದಿನ ರಂಗ ಪ್ರವೇಶ ಮಾಡ್ತದೆ. ಆ ಒಂದು ಯಕ್ಷಗಾನದ ಒಂದು ಆ.
ಕ್ಷೇತ್ರಗಳು ಮಲ್ಲ ದಾಖಲೆ ಸಮೇತ ಮೂಡಿಸಿದರೆ. ಅವೇ ರೀತಿ ಮಹಾಶಾಸನ ಪ್ರತಿಯೊಂದು ಒವ್ವು ಮಾತ್ರ ಒಂಜಿ ಆ ಟ್ರಸ್ಟ್ ಕೊರಿಯರ್ ಸಾಧ್ಯ ಉಂಟ. ಸತೀಶನ್ನೇ ಆರು ಬೆಂದಿನ ಕಾಸತ್ತಂದ್ರೆ ಮನಮಲ್ಲ ಏರು ದಾನಿಗಳ ಅಕಲ ಮಾತ ಬರ್ತದೆ. ಅಕಲ ಮುಖಾಂತರ ಯಾನೊಂದು ವಿನಂತಿ ಬಂದ್ರೆ ನಾವು ಏತ ನಂಗೆ ಬೋರ್ಸನೆ ಖರ್ಚು ಮಲ್ಪ ಸತೀಶನೇ ಎಡ್ಡೆ ಮೇಲೆ ಮಾಡ್ತದೆ. ಖಂಡಿತ ಮಾತಾ ಕ್ಷೇತ್ರ ಹೋದು ಆ ಒಂದು ಅಶಕ್ತರಿಗೆ ಅದನ್ನ ಏರಿಗೆ ದಾವಡ ಆಗಲಿ ವ್ಯವಸ್ಥೆ ಅಂತ ಕೊಡ್ತಿದ್ದಾರೆ. ನಮಲ ಇದ್ದನಾಗ್ಲಿ ಆ ಯಕ್ಷಧ್ರುವ ಫೌಂಡೇಶನ್ಗೆ ಸಹಕಾರ ಅಂತ ಕೊಡ್ಬೇಕು ಕೊಡ್ತ ಮೂಲಕ ಆ ನಂಜಿ ಆ ಮಲ್ಲ ಸೇವೆ ನಮ್ಮಲ್ಲೊಂದು ಅಲ್ಲಿ ಸೇವೆ ಮಾಡ್ಕೊಳ್ಳೋಕೆ ಅವಕಾಶ ಉಂಟು ಮಾತ್ರ ಪಾತ್ರ ಮಾಡೋದು. ಎಲ್ಲಂಜಿ ಯಕ್ಷ ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಒಂದನೇ ತಾರೀಕು ಅಡ್ಯಾರ್ದ ಗಾರ್ಡನ್ ನಡಪೆರಡು ಮಾತೆಲ್ಲ ಸಜ್ಜನೆ ಮಾತಿನ ಗೋಡೆ ನಿಗನೆ ಆಮಂತ್ರಣ ಅಂತೇಳಿ ಕೂಡ ಆರ್ನ ಆರ್ನ ಪರವಾಗಿ ಯಾನೆ ತೀರಾ ಆಮಂತ್ರಣ ಅಂತಂದ್ರೆ ಎಲ್ಲ ಎಲ್ಲ ಬರ್ಪಂಚ ಜೂನ್ ಒಂದನೇ ತಾರೀಕಿಗೆ ಅಡ್ಯಾರ್ ಗಾರ್ಡನ್ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ದಶಮ ಸಂಭ್ರಮ ಕಾರ್ಯಕ್ರಮ ನಡಪೆರಡು. ನಿಮಗೆ ಮಾತ್ರ ಆಚರಿಸ್ತದೆ ಕಾರ್ಯಕ್ರಮ ಪೊರ್ಲು ಅಂತ ಕೊಡು ಈ ಮೂಲಕ ವಿನಂತಿ ಮಾಡ್ತದ್ದು. ಎಂಗ್ಲ ಇಲ್ಲದ ಗುಪ್ತ ಪರವಾಗಿ ಸತೀಶನಾಗ ಎಲ್ಲೇ ರೀತಿ ಒಂಜಿ ಗೌರವ ಸಮರ್ಪಣೆ ಮಾಡ್ತಾರಲ್ಲ, ಅದಕ್ಕೆ ಸ್ವೀಕಾರ ಮಾಡ್ಕೊಂಡು ವಿನಂತಿ ಮಾಡೋದು. ಸತೀಶನಾಗಿ ಶಾಲೆ ಹೊರಪಾಲ ಮೂಲಕ ಅದೇ ರೀತಿ ಹಾರಾರ್ಪಣೆ ಮಾಡುವ ಮೂಲಕ ಫಲಪುಷ್ಪ ಕೊಟ್ಟು ಒಟ್ಟಿಗೆ ಅನೇಕ ಮಾತೆಲ್ಲ ಸೇರಿ ಸ್ವಾಗತ ಮಾಡ್ಕೊಂಡು ವಿನಂತಿ ಮಾಡಿದ್ರೆ. ಸತೀಶನ ಈಗಿನ ಈ ಸಾಧನೆಗೆ ಎಂಗ್ಲ ದಾರತ್ ಎಂಗ್ಲ ಒಂದು ಎಲ್ಲ ನಮ್ಮ ಎಲ್ಲ ತರವಲ್ಲ ತಾವು ಎಲ್ಲಿ ಒಂದು ಗೌರವ ಸೂಚನೆ ಖಂಡಿತ ಎಂಗ್ಲ ಸನ್ಮಾನ ಅಂತ ಎಂಗ್ಲ ಶಕ್ತಿ ಇದ್ದೀವಿ. ಈ ಸಂದರ್ಭ ಒಂದು ಎಂಗ್ಲ ಸನ್ಮಾನ ಸ್ವೀಕಾರ ಮಂತ್ರಿಗೆ ಈ ಈ ಸಂದರ್ಭ ಮಾತ್ರ ಬರಾದು ಧನ್ಯವಾದ ಸಮರ್ಪಣೆ ಸಮರ್ಪಣೆ ಅಂತಂದ್ರೆ ನಮ್ಮ ಕಲ ನಮ್ಮ ಊರದ ಜನಗಳಿಗೆ ಆ ಒಂದು ಗಂಟೆ ಪಾತ್ರ ಈ ವಿನಂತಿ.
ಉಳ್ಳಾಲ್ತಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಮುಲ್ತ ಸ್ಥಳದ ದೈವ ದೇವರನ್ನು ನೆನೆತೊಂದು ಬಾರಿ ಸಂತೋಷದ ವಿಚಾರ. ಕೋಡೆಲ ಈ ವೇದಿಕೆಯಲ್ಲಿ ಸನ್ಮಾನ, ಏನಿಲ್ಲ ಈ ವೇದಿಕೆಯಲ್ಲಿ ಸನ್ಮಾನ. ಬಾಲಕೃಷ್ಣನ ಬುಕ್ಕ ಈ ನಿಕ್ಲ ಕುಟುಂಬದ ಪ್ರೀತಿನೇ ಎಂಚ ಆ ಋಣ ಸಂದಾಯ ಮಾಡ್ಕೊಡೋದೇ ಗೊತ್ತುಜಿ. ಎನ್ನೊಟ್ಟಿಗೆ ಬಾರಿ ಹಿರಿಯಕ್ಲ ಜನ ಒಂದು ಸ್ಥಳದಾನ ಮಂತ್ರ ಚಿತ್ರ ಪುಣ್ಯಾತ್ಮರು ಒಂದು ಬಾರಿ ವಿಶೇಷ. ಇಂಚಿನ ಒಂಜಿ ಎಡ್ಡೆ ಕಾರ್ಯ ಅವಳು ದಾಂಡ ಅಂಚನಕ್ನ ಸಹಕಾರ ಮಾತ್ರ ಬಾಲಕೃಷ್ಣನ್ನೇ ಐನ ಬಾರಿ ಪೊರ್ಲುಡು ನಿಕಲ ಅದೊಂದು ದೀಯರಿ. ದಯಪಂಡ ನಮ್ಮ ಎಂಚಿನ ಇತ್ತು ನಮ್ಮ ದೈವಿ ಪ್ರೇರಣೆ ಅವನಂತೆ ಮಾತ್ರ ಒದಗಿದು ಬರ್ಪುಂಡು. ಈ ಕ್ಷೇತ್ರಡಿ ಅವು ಆವಡು ತೋಜಿದಿರಿ ಐನ ಅಕ್ಲಿಗೆ ಆ ದೇವರು ಮಲ್ಪದಿರಿ ಅಕನ ಕೈಗೆ ಅಕ್ಲಿಗೆ ರಡ್ಡಿ ಜನಕ್ಲ ಯಾನ ದುಂಬತ್ತಾದ ಯಾನ ಅಭಿನಂದನೆ ಈ ಮೂಲಕ ಸಲ್ಲಿಸುವುದಿಲ್ಲ.
ಯಕ್ಷಧ್ರುವ ಫೌಂಡೇಶನ್ ಮೂಲಕ ಒಂಜಿ ಕಲಾವಿದರನ್ನ ಚಾಕರಿ ಮನ್ಪುನ ಚಿತ್ರ ಒಂಜಿ ಕೆಲಸ ಎಂಕ್ ಆ ಕಟೀಲ್ದಪ್ಪೆ ಉಳ್ಳಲ್ತಿಲ ಆ ಸುಬ್ರಹ್ಮಣ್ಯ ಸ್ವಾಮಿಯ ಕೊರತೆ ರಾತಿ ಅವು ಎನ್ನ ಸಾಧನೆ ಧ್ಯಾನ ಪಂಡುಂಡ್ರೆ ಯಾನ್ ತಯಾರಿಜ್ಜಿ. ಬಟ್ ನಿಕ್ಲ ಪ್ರೀತಿನೇ ಇಂಕ ಯಕ್ಷಗಾನ ಕಲಾ ಸೇವೆ ಮಾಡ್ತಾರೆ ಆ ದೇವರು ಒದಗಿಸಿದಿರಿ. ಆ ಪ್ರೀತಿ ಉಭಯ ಕಾರಣಡು ದುರ್ಬಳಕೆ ಆಯದ ಬಲ್ಲಿಂದ ಪನ್ಪುನ ಉದ್ದೇಶ ಯಾನ್ ಈ ಫೌಂಡೇಶನ್ ಸ್ಥಾಪನೆ ಮಾಡ್ತದೆ. ಬೇರೆ ಬೇರೆ ಕೆಲಸ ಮಾಡ್ತಾರೆ ಸಾಧ್ಯತೆ ಆಗಿದೆ. ನಿಕ್ಲ ಮಾತೆರ್ಲ ಆಶೀರ್ವಾದ ನನಲ ಬೋಡು. ಎಲ್ಲ ಜೂನ್ ಒಂದನೇ ತಾರೀಕು ನಡಪುನ ಕಾರ್ಯಕ್ರಮಕ್ಕೆ ನಿಕ್ಲ ಮಾತೆರ್ಲ ಕುಡ್ಲಡ್ ಬರ್ತದೆ. ಇಡೀ ರಾಷ್ಟ್ರೀಯ ಕಲಾ ಸಮ್ಮೇಳನ ಆಯ್ತಾ ಆಮಂತ್ರಣ ಪತ್ರಿಕೆ ಆಯ್ನಾತಿ ಎತ್ತ ಪ್ರಯತ್ನ ಬರ್ಪೇಂಗ್ಲಿ ಆಂಡಲ ತಿಕ್ಕದನಕ್ಲಿಲ್ಲ ತೆರೆದು ದಯಮಂತ್ರಿಗಳು ಬರೋಡು. ಇಡೀ ಭಾರತ ದೇಶದ ಎನ್ಮ ಶಾಸ್ತ್ರೀಯ ಕಲೆ ಎಲ್ಲ ಐನ್ ಬೇತೆ ಬೇತೆ ಮಣಿಪುರಿ, ಒಡಿಸ್ಸಿ, ಕೂಚಿಪುಡಿ, ಭರತನಾಟ್ಯ ಬೇರೆ ಬೇತೆ ಕಲೆಕುಲು ಆ ದಿನ ನಂಗೆ ಬೇತೆ ಬೇತೆ ಊರುಡು ಕರ್ಪಡೊಂದಿಲ್ಲ. ನಿಖಿಲ್ಲ ನಿಖಿಲ ಕುಟುಂಬ ಸಮೇತ ಇಂಚಿನ ಜೋಕ್ಲಿನ ಇಂಚಿನ ಈ ಮಸ್ತ್ ಖುಷಿ ಅವನುಂಡು. ಯಕ್ಷಗಾನದ ಎದುರು ಈ ಜೋಕುಲು ನಲ್ತೊಂದು ತಿಳ್ತೊಂದು ಇಪ್ಪುನಾಗ ಒಂದು ಭಾರಿ ಅಗತ್ಯ. ನನದ ಸಮಾಜ ಓಡಿ ಪೋಪುಡು ನಂಗೆ ಗೊತ್ತುಜ್ಜಿ. ಒಂಜಿ ನಿಮಿಷ ಜಾಸ್ತಿ ಇರಲ್ಲ ಯಾರು ಅಂಡ ಒಂದು ನಮ್ಮ ಕುಟುಂಬದ ಸೇರಿದ ಚಿತ್ರ ಒಂಜಿ ಒಂಜಿ ಕೆಲಸ ನಮ್ಮ ಅರ್ಥ ಮಾಡ್ಕೊಂಡು ನಮ್ಮ ಸಮಾಜ ಮೊಬೈಲ್ ಯುಗ ಅದು ನನ್ನ ಎ I ಬರ್ತದೆ ಓಡಿ ಓಡಿ ಪೋಪುಡು ನಂಗೆ ಗೊತ್ತುಜ್ಜಿ. ದಯಮಂತದ ಕೈತಲ್ದ ದೇವಸ್ಥಾನ ಭಜನೆ ಆಪನವರು, ಇಂಚಿನ ಕುಟುಂಬದ ಎಡ್ಡೆ ಕಾರ್ಯ ಆಪನವರು, ಯಕ್ಷಗಾನ ಒಂಜಿ ಪೌರಾಣಿಕ ಯಕ್ಷಗಾನ ಆಪನ ಚಿತ್ರ ಸಂದರ್ಭಗಳು ಇಂಚಿನ ಜೋಕ್ಲೇನೆ ಕಾಣ್ತದೆ. ವಾ ಮೇಳಾದ ತೂವಡ್ಚಿ ಅವು ಬೇರೆ ವಾವೇ ಮೇಳಾದಿಪ್ಪಡು ಆ ಜೋಕ್ಲಿಗೆ ಆ ಸಂಸ್ಕಾರನ ಕಲ್ಪಲಿ, ಸಂಗೀತವು ಸೇರ್ಪಲಿ, ಭರತನಾಟ್ಯಕ್ಕೆ ಸೇರ್ಪಲಿ, ಆತನ ಭಜನೆಗೆ ಸೇರ್ಪಲಿ, ಯಕ್ಷಗಾನಕ್ಕೆ ಸೇರ್ಪಲಿ. ನಮ್ಮ ಜೋಕುಲು ಸಂಸ್ಕಾರಯುತವಾದ ಬೆಳೆಯರೆ ಬೆಳೆಯರೆ ಸಾಧ್ಯ ಉಂಟು. ದಯಮಂತದ ಅಪ್ಪಮ್ಮೆ ನೆತ್ತ ಬಗ್ಗೆ ಜವಾಬ್ದಾರಿ ಗೆದೊಲ್ನೆ ಯೋಗ ಕಲ್ಪಲಿ, ಉದಾಯ್ತನ ಪುಸ್ತಕ ಕೊರ್ಲಿ. ಮೊಬೈಲ್ ಖಂಡಿತವಾದ ಕೊರಡ್ಚಿ. ಮೊಬೈಲ್ ಏತು ಜೋಕುಲು ಹಠ ಮಂತಲ್ಲ ಮೊಬೈಲ್ ನಂಜಿ ಕೊರಡ್ಚಿ. ಜೋಕುಲು ಮೊಬೈಲ್ ತೂದು ತರೆಕಂತ ಪಾಡ್ದು ಮೊಬೈಲ್ ತುಯ್ಯರ್ನಾಂಡ ಲಾಸ್ಟ್ ಮುಟ್ಟಲ ತರೆಕಂತ ಪಾಡದೆ ಜೋಕುಲು ಇಪ್ಪೇರು. ಪುಸ್ತಕ ಕೊರಿಯಲ್ಲ ತರೆ ದೆರ್ದು ನಡಪೇರು ಸಮಾಜ ಒಂದೇ ನೆನಪುದಿವು. ವಾ ಪುಸ್ತಕ ಲವ ಕಾದಂಬರಿ ಲವ ಹೋಗುಲವ ಐದು ಕೊರ್ಲಿ. ದಯಮಂತನಿಗಿಲ್ಲ ವಿನಮ್ರಡೆ ಯಾನ ವಿನಂತಿ ಮಂತೊಂದುಲ್ಲೆ ಬಲಶಣ್ಣ ಇರ ಪ್ರೀತಿನ ಎಂಚ ಸಂದಾವಡನ್ನು ಗೊತ್ತುಜ್ಜಿ. ಇಂದು ಇಂಕಮಂತನ ಸನ್ಮಾನ ಇಡೀ ಕಲಾವಿದರಿಗೆ ಸಂದನ ಸನ್ಮಾನ ಎನ್ನುವೆ. ಪಾವಂಜೆ ಮೇಳ ಸ್ಟಾರ್ಟ್ ಆದ ಐದು ವರ್ಷ, ಆ ಐದು ವರ್ಷ ಎಲ್ಲ ಬಾಲೇಶ್ ಬೊಕ ಈ ಕುಟುಂಬದ ಮುಲ್ಪ ಈ ಸೇವೆನೆ ಮುಲ್ಪ ಮತ್ತೊಂದು ಬರೋದಿಲ್ಲ. ನಾನು ಕೋಡೆ ದಿನಟ್ಟಿ ಈ ವೇದಿಕೆ ದೇವಿ ಮತ್ತು ಪ್ರಸಂಗ ಆಡಿ ಕೋಡೆನೆ ಒಂಚೂರು ಶೀತ ತರಬೇನೆ ಇತ್ತಲ್ಲಿ ಬಾಲೇಶಣ್ಣಗೆ ಕಡೆ ಫೋನ್ ಮಂತು ಮಾಡಿ ಬಾಲೇಶಣ್ಣ ಒಂಚೂರು ಮಸ್ತ್ ತೊಂಡೆ ಬೇನೆ ಶೀತ ಜ್ವರ ಮತ್ತು ಉಂಟು ಪಂಡ ಇನಿ ಕಾಂಡೆ ಕೋಡೆ ಆಟ ಆದ ಪೋದು ಇನಿ ಗುರುಪುರೊಂಜಿ ಕಂಬಳ ಡಿ ಕೆ ಶಿವಕುಮಾರ್ ಮತ್ತಾಡೆ ಬರ್ರೆ ಅಲ್ಪೊಂಜಿ ಮುಗಿದು ಅಡ್ಯಾರದಲ್ಲಿ ಬ್ರಹ್ಮಕಲಶ ಅದು ಎಂಕಲ್ನ ಇಲ್ಲದನೇ ಕೋಲ ಕುಳಿಗ ಕೋಲ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆದ ಇತ್ತೆ ಒಂಜಿ ವನಸ್ ಮನ್ಪದ ಬತ್ತೆ ನನ್ನ ಕೂಡ ಕೊರಗ ಜನ ಪೋಲು ಡೈಕ್ ಬೂದಿ ಎತ್ತುಡು ಅಂಚಾದ ಕೇರ್ನಾಗ ಸಂತೋಷಡು ಪಂಡಿರ ಬತ್ತದ್ದು ಪೋಲೆ ಅಲ್ಲ ಪಂಡೇರಿ. ನಿಗಲ ಕುಟುಂಬದ ಪ್ರೀತಿಗೆ ಹೊಡೆದ ಬೈದೆ ನಿಖಿಲ್ನ ಋಣ ಸಂದಾಯ ಏನಂದ್ರೆ ಏಪಲ ಸಾಧ್ಯಜಿ. ನಿಗಲಿ ಎನ್ನ ಮಿತ್ತ ಪ್ರೀತಿಗೆ ಯಾನ ಏಪಲ ಆಭಾರಿಯಾದ ನಿಗಲ ಉಲ್ಲೇನ ಕೊಂಡೊಂದು ನಿಗಲ ಮಾತೆರಲ ಆಶೀರ್ವಾದ ಹಾರೈಕೆ ಎನ್ನ ಮಿತ್ತು ಎನ್ನ ಪಾವಂಜೆ ಮೇಳದ ಕಲಾವಿದರ ಮಿತ್ತು ಇಪ್ಪಡಂದೆ ಕೈ ಮುಗಿಯೋದು ನೆಟ್ಟೊಂದು ಎರಡು ಪಾತ್ರ ಮುಗಿಪೆ. ನಮಸ್ಕಾರ.
ಒಂಜಿ.